Hi hello everyone, welcome my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಕುಣಿಗಲ್ಲಲ್ಲಿ ಅಗ್ರಹಾರದಲ್ಲಿರೋ ಮೈಸ್ ಕಂಪ್ಯೂಟರ್ ಅಂತ. ಈ ಕಂಪ್ಯೂಟರ್ ಕ್ಲಾಸ್ಗೆ ನಾವು ಡೈಲಿ ಬರ್ತೀವಿ. ಇಲ್ಲಿ ತ್ರೀ ತ್ರೀ ಮಂತ್ಸ್ ಕೋರ್ಸು ಮತ್ತು ಒನ್ ಇಯರ್ ಕೋರ್ಸ್ ಕೂಡ ಇದೆ. ಇಲ್ಲಿ ಸುಮಾರು ಒಂದು ಟ್ವೆಂಟಿ ಮೆಂಬರ್ಸು ಕಲಿಯೋಕ್ಕೆ ಅಂತ ಬರ್ತಾರೆ. ಇವತ್ತು ಸ್ಯಾಟರ್ಡೆ, ನಮ್ಮ ಮ್ಯಾಮ್ ಬಂದಿರಲಿಲ್ಲ. ನಾವು ಬುಧವಾರ ಪ್ರೋಗ್ರಾಮ್ ಕೊಡೋಣ, ನ್ಯೂ ಇಯರ್ಗೆ dance fractice ಮಾಡೋ ಮಾಡಿಬಿಟ್ಟು ಅಂತ ಹೇಳ್ಬಿಟ್ಟು ಒಂದು ಸಿಕ್ಸಿಂದ ಸೆವೆನ್ ಮೆಂಬರ್ಸು dance ಫ್ರ್ಯಾಕ್ಟಿಸಿಗೆ ಬರೋಣ ಅಂತ ಅಂದ್ಕೊಂಡಿದ್ವಿ. ಹಂಗಾಗಿ dance fractice ಮಾಡೋಣ ಅಂತ ಬಂದಿದ್ವಿ. ನಮ್ಮ ಫ್ರೆಂಡ್ ಆಲ್ರೆಡಿ dance ಫ್ರ್ಯಾಕ್ಟಿಸ್ಗೆ ಬಂದು ಪ್ರಾಕ್ಟೀಸ್ ಮಾಡ್ತಿದ್ರು. ಸ್ಟೂಡೆಂಟ್ಸ್ಗಳು ಇವತ್ತು ಯಾರೂ ಬಂದಿರಲಿಲ್ಲ. ಇವತ್ತು ಸ್ಯಾಟರ್ಡೆ ಹಾಫ್ ಡೇ ಆಗಿತ್ತು, ಹಂಗಾಗಿ ಯಾರೂ ಬಂದಿರಲಿಲ್ಲ. ಇದು ನಮಗಂತೂ ಡ್ಯಾನ್ಸ್ ಬರೋಲ್ಲ, ಬಟ್ ಲಾಸ್ಟಲ್ಲಿ ಇದ್ದಾಳಲ್ಲ, ಅವಳ ಹೆಸರು ನೇತ್ರ ಅಂತ ಹೇಳ್ಬಿಟ್ಟು ನನ್ನ ಬೆಸ್ಟ್ ಫ್ರೆಂಡು. ಅವಳು ನಮಗೆ ಡ್ಯಾನ್ಸ್ ಎಲ್ಲ ಹೇಳ್ಕೊಡ್ತಾಳೆ. ಬಟ್ ಅವಳು dance fractice ಇದೆ, ನಮಗೆ ಮಾತ್ರ ನೇತ್ರನೇ ಹೇಳ್ಕೊಡೋದು ಡ್ಯಾನ್ಸು. ನಾವು ಡ್ಯಾನ್ಸ್ ಎಲ್ಲ ಕಾಲೇಜ್ ಲೈಫಲ್ಲಿ ಇದ್ದಾಗ ಮಾಡಿದ್ದು, ಬಟ್ ಇವಾಗ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟನೇ. ಇರಲಿ, ಪ್ರಾಕ್ಟೀಸ್ ಮಾಡಿದ್ರೆ ಯಾವುದೂ ಕಷ್ಟ ಅನಿಸಲ್ಲ. ಆಸಕ್ತಿ ಇಟ್ಟು ಮಾಡಿದ್ರೂ ಯಾವುದೂ ಕಷ್ಟ ಅನಿಸಲ್ಲ. ಪ್ರಾಕ್ಟೀಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಅದಕ್ಕೆ ಸಂಡೇ ಫ್ರೀ ಇತ್ತು. ನಾನು ನನ್ನ ಮಗಳು ಇವತ್ತು ನೇತ್ರ ಅವ್ರ ಮನೇಲೇ ಪ್ರಾಕ್ಟೀಸ್ ಮಾಡೋಣ ಅಂದ್ಬಿಟ್ಟು ನನ್ನ ಫ್ರೆಂಡ್ ಮನೆಗೆ ಬಂದಿದ್ವಿ. ತಿಂಡಿ ಕೂಡ ಇಲ್ಲೇ ಮಾಡ್ತೀನಿ ಬನ್ನಿ ಅಂತ ಹೇಳಿದ್ಲು. ನಾವು ಮನೇಲೇನು ತಿಂಡಿ ಮಾಡಿರಲಿಲ್ಲ, ಇಲ್ಲೇ ನಮಗೋಸ್ಕರನೇ ಪಾಪ ತಿಂಡಿ ಮಾಡಿದ್ಲು. ಚಪಾತಿ ಮಾಡಿ ಪನ್ನೀರ್ ಸಾಗು ಮಾಡಿದ್ಲು. ಅವರೆಲ್ಲ ತಿಂಡಿ ತಿನ್ಕೊಂಡಿದ್ರು. ಪಾಪ ನಮಗೆ ಅಂತ ನೋಡಿ ಒತ್ತುತ್ತಾ ಇದ್ದಾಳೆ. ಇಲ್ಲೇ ತಿಂಡಿ ತಿನ್ಕೊಂಡು ಪ್ರಾಕ್ಟೀಸ್ ಮಾಡಿಬಿಟ್ಟು ಹೋಗ್ಬಿಡೋಣ, ಮತ್ತೆ ಆಗಲ್ಲ ಅಂತ ಹೇಳ್ಬಿಟ್ಟು ಪ್ರಾಕ್ಟೀಸ್ ಮಾಡೋಣ ಅಂತ ಬಂದ್ವಿ. ತಿಂಡಿ ಎಲ್ಲ ತಿನ್ಕೊಂಡು ಪ್ರಾಕ್ಟೀಸು ಸ್ಟಾರ್ಟ್ ಮಾಡ್ಕೊಂಡ್ವಿ. ಇದು ಬುಧವಾರ ಈವೆಂಟ್ ಇರೋದು. ಬುಧವಾರ ನ್ಯೂ ಇಯರ್ಗೆ ಮಾಡಬೇಕಲ್ಲ, ಅಷ್ಟೊತ್ತಿಗೆ ಟೈಮ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಫುಲ್ಲು ಎಷ್ಟಾಗುತ್ತೋ ಅಷ್ಟು ಪ್ರಾಕ್ಟೀಸ್ ಮಾಡಿಕೊಂಡೇ ಹೋಗೋಣ ಅಂತ ಬಂದ್ವಿ.
ತುಂಬ ಹೊತ್ತು ಪ್ರಾಕ್ಟೀಸ್ ಕೂಡ ಮಾಡಿದ್ವಿ. ಏನೋ ಒಂಥರ ಅಂದರೆ ಇದು ಕಾಲೇಜ್ ಲೈಫಲ್ಲಿ ಮಾಡಿದ್ದು, ಮತ್ತು ಡ್ಯಾನ್ಸ್ ಬಿಟ್ಬಿಟ್ಟಿದ್ವಿ. ಇವಾಗ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟನೇ ಆಗ್ತಿತ್ತು. ಸ್ವಲ್ಪ ಹೊತ್ತು ಮಾಡಿದ್ರೇ ಸುಸ್ತಾದಂಗೆ ಆಗೋದು. ಆದರೂ ಪ್ರಾಕ್ಟೀಸ್ is made perfect ಅನ್ನೋ ಥರ ಎಷ್ಟು ಸ್ವಲ್ಪ ಎಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ಆಗಲ್ಲ. ಬಟ್ ತುಂಬ ಇಂಟ್ರೆಸ್ಟ್ ಕೊಟ್ಟು ಪ್ರಾಕ್ಟೀಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬರುತ್ತೆ ಡ್ಯಾನ್ಸ್ ಕೂಡ. ಯಾವುದೇನು ಕಷ್ಟ ಅಂತ ಅನಿಸಲ್ಲ. ದಪ್ಪ ಇದ್ದರೂ ಸಣ್ಣ ಇದ್ದರೂ ನಾವು ಇಂಟ್ರೆಸ್ಟ್ ಕೊಟ್ಟು ಮಾಡಬೇಕು ಯಾವುದೇ ಕೆಲಸ ಆಗಲಿ, ಅವಾಗ ಆಟೋಮೆಟಿಕ್ಕಾಗಿ ಬರುತ್ತೆ. ನಾವಂತೂ ತುಂಬ ಪ್ರಾಕ್ಟೀಸ್ ಮಾಡಿದ್ವಿ ಇದು. ನಾವೆಲ್ಲ ಪ್ರಾಕ್ ನಾನು ನನ್ನ ಫ್ರೆಂಡ್ ಪ್ರಾಕ್ಟೀಸ್ ಮಾಡಿದ್ಮೇಲೆ ನನ್ನ ಮಗಳು ಕೂಡ ಒಂದು ಡ್ಯಾನ್ಸಿಗೆ ಸೇರಿಕೊಂಡಿದ್ದಾಳೆ. ಅವಳು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾಳೆ. ಅವಳಿಗೆ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಅವಳಂತೂ ಡ್ಯಾನ್ಸ್ ಅಂದರೆ ಸಾಕು, ಎತ್ತಿದ ಕೈ ಫಸ್ಟು ನಾನೇ ಡ್ಯಾನ್ಸ್ ಮಾಡ್ತೀನಿ ಅನ್ನೋ ಥರ. ಅವಳು ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಈ ಅವಳು ಎರಡರಿಂದ ಮೂರು ಸಾಂಗಿಗೆ ಸೇರಿದ್ದಾಳೆ. ಒಂದೆರಡು ಅವಳು ಕಲ್ತ್ಕೊಂಡಿದ್ದಾಳೆ ಆಲ್ರೆಡಿ. ಇನ್ನೊಂದಕ್ಕೆ ಪ್ರಾಕ್ಟೀಸ್ ಮಾಡೋದಿತ್ತು, ನೋಡಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಅವಳಿಗೆ ಡ್ಯಾನ್ಸ್ ಬರೋದ್ರಿಂದ ಪ್ರಾಕ್ಟೀಸ್ ಮಾಡೋದೇನು ಕಷ್ಟ ಆಗಲಿಲ್ಲ. ಬಟ್ ಚೆನ್ನಾಗೇ ಪ್ರಾಕ್ಟೀಸ್ ಮಾಡಿದ್ಲು. ಆ ಡ್ಯಾನ್ಸ್ ಅವಳಿಗೆ ಆಟೋಮೆಟಿಕ್ಕಾಗಿ ಬಂತು. ನಾವು ಬುಧವಾರ ಏನೆಲ್ಲ ಮಾಡ್ತೀವಿ, ಹೆಂಗೆಲ್ಲ ನ್ಯೂ ಇಯರ್ನ ಆಚರಿಸ್ತೀವಿ, ಪ್ರೋಗ್ರಾಮ್ ಹೇಗೆಲ್ಲ ಇರುತ್ತೆ, ನಾವು ಹೇಗೆಲ್ಲ ಡ್ಯಾನ್ಸ್ ಮಾಡ್ತೀವಿ ಅನ್ನೋದನ್ನು ನೀವು ನೋಡಬೇಕಂದ್ರೆ ನಮ್ಮ ನೆಕ್ ನೆಕ್ಸ್ಟ್ ವಿಡಿಯೋ ನೋಡಲೇಬೇಕು. ಪ್ಲೀಸ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಪ್ಲೀಸ್ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. ನೆಕ್ಸ್ಟು ಮುಂದಿನ ವಿಡಿಯೋನ ನಾನು ಗುರುವಾರ ಇಲ್ಲ ಶುಕ್ರವಾರ ಸೆಂಡ್ ಮಾಡ್ತೀನಿ, ವಿಡಿಯೋ ಶೇರ್ ಮಾಡ್ತೀನಿ. ಹಾಗಾಗಿ ಪ್ಲೀಸ್ ಎಲ್ಲರೂ ನೋಡಿ, ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಮಾಡ್ಕೊಳ್ಳಿ ಪ್ಲೀಸ್. ನೋಡಿ, ಇದು ನನ್ನ ಮಗಳು ಮತ್ತು ನನ್ನ ಫ್ರೆಂಡು ಮಾಡ್ತಿರೋ ಡ್ಯಾನ್ಸು. ಇವ್ರ ಜೊತೆಗೆ ಇನ್ನೂ ಒಬ್ಬರು ಕೂಡ ಜಾಯ್ನ್ ಆಗ್ತಾರೆ, ಆಸಿಫಾ ಅಂತ ಹೇಳ್ಬಿಟ್ಟು. ಅವರಿಗೂ ಆಲ್ರೆಡಿ ಬರುತ್ತೆ ಡ್ಯಾನ್ಸ್ ಇದು. ಇನ್ನೂ ಎರಡು ಮೂರು ಡ್ಯಾನ್ಸು ಪ್ರಾಕ್ಟೀಸ್ ಮಾಡಿದ್ರು, ಬಟ್ ಅದು ವಿಡಿಯೋ ಮಾಡಿಲ್ಲ. ಇದಂತೂ ತುಂಬ ಚೆನ್ನಾಗಿ ಮಾಡಿದ್ರು. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ.